ಇವತ್ತಿನ ಕ್ಲಾಸಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ spelling rules. Okay, spelling rules English reading and ರೈಟಿಂಗಿಗೆ ತುಂಬಾ ಮುಖ್ಯವಾಗಿರುವ ಒಂದು ಲೆಸನ್ ಇದು. ಈಗಾಗಲೇ ನಾವು ಒಂದಷ್ಟು ಸ್ಪೆಲ್ಲಿಂಗ್ ರೂಲ್ಸ್ ಮಾಡಿದೀವಿ. ಸ್ಪೆಲ್ಲಿಂಗ್ ರೂಲ್ಸ್ ನಮಗೆ ಯಾಕೆ ಉಪಯೋಗ ಆಗುತ್ತೆ ಅಂತ ಹೇಳಿದ್ರೆ ಕನ್ಫ್ಯೂಷನ್ ನ ದೂರ ಮಾಡುತ್ತದೆ. ಗೊಂದಲ, ನನಗೆ ಇದ್ಯಾಕೋ ಅರ್ಥ ಆಗ್ತಾ ಇಲ್ಲ, ಇದು ಗೊತ್ತಾಗ್ತಾ ಇಲ್ಲ, ಇದ್ಯಾಕೆ ಹಿಂಗೆ, ಅದ್ಯಾಕೆ ಹಂಗೆ, ಓದ್ಬೇಕಾದ್ರಲ್ಲ ನಾವು ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕಾದ್ರೆ ಈ ಪದದಲ್ಲಿ ಇದ್ಯಾಕೆ ಹಿಂಗ್ ಬಂದಿದೆ, ಇದನ್ನ ಯಾಕೆ ಈ ತರ ಉಚ್ಚಾರಣೆ ಮಾಡಬೇಕು ಅನ್ನೋದು ನಮಗೆ ಗೊಂದಲ, ಡೌಟ್ಸ್ ಇದ್ದಾಗ ನಾವು ಅದನ್ನ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಸ್ಪೆಲ್ಲಿಂಗ್ ರೂಲ್ಸ್ ನಮಗೆ ಗೊತ್ತಿದ್ರೆ ಆ ಡೌಟ್ಸ್ ನಮಗೆ ಕ್ಲಿಯರ್ ಆಗ್ತಾ ಹೋಗುತ್ತೆ. ನಾನು ಮೊದಲೇ ಹೇಳಿದ್ದೀನಿ ನಿಮಗೆ, ಸ್ಪೆಲ್ಲಿಂಗ್ ರೂಲ್ಸ್ ಏನಿದೆ ಅದು ನಮಗೆ ಓದ್ಬೇಕಾದ್ರೆ ತಲೆಯಲ್ಲಿ ಇರುವುದಿಲ್ಲ. ನಾವು ಅದು ಮೊದಲೇ ಪ್ರಾಕ್ಟೀಸ್ ಮಾಡಿದಾಗ ಮಾತ್ರ ಅದು ನಮಗೆ ಓದ್ಬೇಕಾದ್ರೆ ನಮಗೆ ನೆನಪಿಗೆ ಬರೋದು. ಓದ್ಬೇಕಾದ್ರೆ ಆ ಪದಗಳನ್ನು ಕರೆಕ್ಟಾಗಿ ಸರಿಯಾದ ರೀತಿಯಲ್ಲಿ ಉಚ್ಚಾರಣೆ ಮಾಡಿಕೊಂಡು ಓದ್ತೀವಿ. ಇದಕ್ಕೆ ಸ್ಪೆಲ್ಲಿಂಗ್ ರೂಲ್ಸ್ ಉಪಯೋಗ ಆಗುತ್ತೆ. Okay, alright.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಸೊ ಕಳೆದ ಒಂದೆರಡು ಕ್ಲಾಸಲ್ಲಿ ನಾವು ಸ್ಪೆಲ್ಲಿಂಗ್ ರೂಲ್ ನಂಬರ್ 1 ಇಂದ ನಂಬರ್ 7, ನಂಬರ್ 8 ತನಕ ನೋಡಿದ್ವಿ. 8 ಅಲ್ಲಿ ನಾವು 3 ಸಿಚುವೇಶನ್ಸ್ ಇರುತ್ತೆ. ನಂಬರ್ 8 ಅಲ್ಲಿ ಏನಿದೆ, ಸಾಫ್ಟ್ TH ಮತ್ತೆ ಹಾರ್ಡ್ TH. Soft TH ಎಲ್ಲಿ ಹೇಳ್ತೀವಿ, ಹಾರ್ಡ್ TH ಎಲ್ಲಿ ಹೇಳ್ತೀವಿ ಅಂತ ಕಳೆದ ಕ್ಲಾಸಲ್ಲಿ ನೋಡಿದ್ವಿ. ಸೊ ಲಾಸ್ಟ್ ಕ್ಲಾಸ್ ಒಂದು ಪಾಯಿಂಟ್ ಅನ್ನು ನಾನು ಹೇಳ್ತೀನಿ. ರೂಲ್ ನಂಬರ್ 8 ಅಲ್ಲಿ soft TH and hard TH, ಅದರಲ್ಲಿ at the end of word with a silent E. So ಇದನ್ನ ನಾನು ಹೇಳಿದೆ, ಈ ಸೈಲೆಂಟ್ ಇ TH the L ಆಗುತ್ತೆ ಅಂತ ಹೇಳಿದ್ರೆ TH ಬಂದು the, TH ಅನ್ನ ಎರಡು ಸೌಂಡ್ ಅಲ್ಲಿ ಹೇಳ್ತೀವಿ. ಒಂದು ಥ, ಸಾಫ್ಟ್ ಥ, ತ ಥ ಅಂತ ಹೇಳ್ತೀವಿ. ಇನ್ನೊಂದು ಕಡೆ ಏನ್ ಹೇಳ್ತೀವಿ, ದ ಅಂತ ಹೇಳ್ತೀವಿ. ಸೊ ಈ ದ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ TH ಕೊನೆಯಲ್ಲಿ ಬಂದಾಗ, TH ಸಾಮಾನ್ಯವಾಗಿ ಕೊನೆಯಲ್ಲಿ ಬಂದಾಗ ನಾವು ಥ ಅಂತ ಹೇಳ್ತೀವಿ. ಈ ಇಲ್ಲ ಅಂತ ಇಟ್ಕೊಳ್ಳಿ, ಈ ಇಲ್ಲ ಅಂದ್ರೆ ಅದು ಲ್ಯಾತ್ ಆಗ್ಬೋದು. ಓಕೆ, ಈ ಇಲ್ಲ ಅಂದ್ರೆ ಇದು ಟಿತ್ ಆಗ್ಬೋದು. ಇಲ್ಲಿ ನೋಡಿ, ಇದು ಬಾತ್, ಇದು ಸೂತ್ ಆಗ್ಬಿಡುತ್ತೆ. ಓಕೆ, ಸೊ ಅಲ್ಲಿ ಈ ಇರೋದ್ರಿಂದ ಕಾಮನ್ ಆಗಿ ಕೊನೆಯಲ್ಲಿ TH ಬಂದ್ರೆ, TH ಆದ್ಮೇಲೆ ಏನೂ ಇಲ್ಲ ಅಂದ್ರೆ ನಾವು ಇದನ್ನ ಥ ಅಂತ ಹೇಳ್ತೀವಿ. ಓಕೆ, ಇದಕ್ಕೆಲ್ಲಾದ್ರೂ ಒಂದ್ ವೇಳೆ ಈ ಹಾಕಿದ್ರೆ ಅದನ್ನ ನಾವು ದ ಅಂತ ಹೇಳ್ಬೇಕು.
ಓಕೆ, ಸೊ ಇದೇ ಈ ಸ್ಪೆಲ್ಲಿಂಗ್ ರೂಲ್ದು ನಿಯಮ. ಸೊ ಇಲ್ಲಿ ಇದಿದೆ ನೋಡಿ, THE ಇದೆ. ಇ ಇರೋದ್ರಿಂದ ಇದನ್ನ ನಾವು ಲೈದ್ ಲೈದ್ ಅಂತ ಹೇಳ್ತೀವಿ. ಇಲ್ಲಿ THI TI THE ಇದೆ. ಸೊ ಇದನ್ನ ಟೈದ್, ಲೈದ್, ಟೈದ್. The the ಇದು ಸಿಂಪಲ್ ವರ್ಡ್. The, ಬೇದ್. ಸೊ ಇಲ್ಲಿ ನೋಡಿ, ಇದು ಇ ಇಲ್ಲ ಅಂದ್ರೆ ಬಾತ್, ಇ ಹಾಕಿದ್ರೆ ಬೇದ್. ಓಕೆ, ಅರ್ಥ ಆಯ್ತಲ್ವಾ? ಸೊ ಯಾವುದೇ ಪದದ ಕೊನೆಯಲ್ಲಿ THE ಬಂದ್ರೆ ಅದು it is the ಅಂತಾನೆ ಉಚ್ಚಾರಣೆ ಮಾಡಬೇಕು. The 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 ಅಂತ ಹೇಳೋ ಹಾಗಿಲ್ಲ. ಅರ್ಥ ಆಯ್ತಲ್ಲ? ಓಕೆ, ನಾವು let see the next one. Next rule ಏನ್ ಹೇಳುತ್ತೆ ಅಂದ್ರೆ, ಮೈಕ್ ಮ್ಯೂಟ್ ಮಾಡ್ಕೊಳ್ಳಿ ಭಾಷಾ, ಮೈಕ್ ಮ್ಯೂಟ್ ಮಾಡ್ಕೊಳ್ಳಿ. So rule number 7, spelling rule number 7. Rule number 7 ಏನ್ ಹೇಳುತ್ತೆ ಅಂದ್ರೆ ನೋಡಿ, SION, this is very important. Okay, correct ಆಗಿ ಕೇಳಿಸ್ಕೊಳ್ಳಿ. SION ಮತ್ತೆ double SION. Okay, so ಕೆಲವು ವರ್ಡ್ಸ್ ಅಲ್ಲಿ SION ಅಂತ ಬರ್ಬೋದು, ಕೆಲವು ವರ್ಡ್ಸ್ ಅಲ್ಲಿ ಡಬಲ್ SION ಅಂತ ಬರ್ಬೋದು. ಇಲ್ಲಿ ನೋಡಿ, ಇಲ್ಲಿ ಕಂಪಲ್ಷನ್, ಇಲ್ಲಿ ಡೈಮೆನ್ಷನ್ ಅಂತಿದೆ. ಸೊ ಇಲ್ಲಿ ಎರಡರಲ್ಲೂ ಎಸ್ ಇದೆ, ಡಬಲ್ ಎಸ್ ಬರುವಂತ ವರ್ಡ್ಸ್ ಇದೆ. ಓಕೆ, ಸೊ ನೋಡಿ, ಡಬಲ್ ಎಕ್ಸ್ ಡಬಲ್ ಎಸ್ ಬರುವಂತ ವರ್ಡ್ಸ್ ನೋಡೋದಾದ್ರೆ ಇಲ್ಲಿದೆ ನೋಡಿ, SSION, SSION ಇದೆ. SSI ನೋಡಿ, discussion, commission, recession, profession, double SION ಇದೆ. ಆಮೇಲೆ ಬರೀ ಸಿಂಗಲ್ SION ಇದೆ. ಓಕೆ, ಸೊ ಇದರದ್ದು ಇದೇನು ಸಿಂಗಲ್ SION ಅಥವಾ ಡಬಲ್ SION, ಇದರ ಪ್ರೊನೌನ್ಸಿಯೇಷನ್ ಏನು? SION. Okay, SION ಕೊನೆಯಲ್ಲಿ, ಯಾವುದೇ ಪದದ ಕೊನೆಯಲ್ಲಿ SION ಅಂತ ಬಂದ್ರೆ ನಾವು ಇದಕ್ಕೆ ಎಸ್ಗೆ ಸ, ಐಗೆ ಇ, ಓಗೆ ಆ, ಎನ್ಗೆ ಈ ತರ ಹಾಕಬಾರ್ದು. ಇದನ್ನ ಒಂದೊಂದು ಅಕ್ಷರ ಬಿಡಿಸೋ ಹಾಗೆ ಒಂದೊಂದು ಅಕ್ಷರ ಬಿಡಿಸಿ ನಾವು ಹೇಳೋ ಹಾಗಿಲ್ಲ. ಇದು ಒಟ್ಟಾರೆಯಾಗಿ ಈ SION ಅಂತ ಏನಿದೆ, ಈ SION ಅನ್ನೋದೇ ಎರಡು ತರದ ಉಚ್ಚಾರಣೆ ಇದೆ. ಆ ಟೋಟಲ್ ನಾವು ತಗೋಬೇಕು ಅದನ್ನ. ಓಕೆ, ಸೊ ಟೋಟಲ್ ಆಗಿ SION ಅಂತ ಏನ್ ಬರುತ್ತೆ ಅನ್ನೋದನ್ನ ತಗೋಬೇಕು ಹೊರತು ಒಂದೊಂದು ಅಕ್ಷರನ ಬಿಡಿಸಬಾರ್ದು. SI ಅಂದ್ರೆ ಸಿ, ON ಅಂದ್ರೆ ಆನ್, ಸಿಯಾನ್ ಅಂತ ಹೇಳೋ ಹಾಗಿಲ್ಲ. ಅರ್ಥ ಆಯ್ತಾ? ಸೊ ಇಲ್ಲಿ SION ಗೆ ಎರಡು ಸೌಂಡ್ ಬರುತ್ತೆ. ಒಂದು ನಿಮಗೆ ಶನ್ ಶನ್, ಇನ್ನೊಂದು ಜನ್.
ಶನ್ ಮತ್ತೆ ಜನ್, ಶ ಶನ್, ಇನ್ನೊಂದು ಜನ್. ಓಕೆ, ಸೊ ಎರಡು ಸೌಂಡ್ ಬರುತ್ತೆ. ಈಗ ನಿಮಗೆ ಒಂದು ಡೌಟ್ ಬರ್ಬೋದು, ಶನ್ ಎಲ್ಲಿ ಹೇಳಬೇಕು, ಜನ್ ಎಲ್ಲಿ ಹೇಳಬೇಕು? ಎರಡು ಒಂದೇ ತರ ಬರುತ್ತಾ ಸೌಂಡು? ಇಲ್ಲ. ಕರೆಕ್ಟ್ ಆಗಿ ನೋಡಿ, ನಿಮಗೆ ಎರಡು ಸೌಂಡ್ ಇದೆ ಅಲ್ಲಿ, ಇವು ಎರಡು ಒಂದೇ ತರ ಇಲ್ಲ. ಶನ್ ಶನ್, ಇನ್ನೊಂದು ಜನ್ ಜನ್ ಜನ್. ಉದಾಹರಣೆಗೆ ನಾವು ಜನ್ ಅಂತ ಎಲ್ಲಿ ಕೇಳಿದೀವಿ ಅಂದ್ರೆ ಡಿವಿಷನ್, ಪ್ರಾವಿಷನ್ ಅಥವಾ vision. Division, provision, vision. Division ಎಲ್ಲರೂ ಕೇಳಿರ್ತೀರ. Okay, division, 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 ಜನ್, division ಅಲ್ಲ ಅದು, ನಮಗೆ ಗೊತ್ತಿಲ್ಲದೆ ನಾವು ಹೇಳೋದು ಡಿವಿಷನ್ ಅಂತ. ಓಕೆ, ಆ ಶನ್ ಮತ್ತು ಶ ಮತ್ತೆ ಜ ಎರಡು ಬೇರೆ ಬೇರೆ. ಓಕೆ, ಸೊ ಈಗ ರೂಲ್ ಏನ್ ಹೇಳುತ್ತೆ? ಶನ್ ಎಲ್ಲಿ ಹೇಳಬೇಕು? SION ಬಂದಾಗ ಶನ್ ಅಂಡ್ SION ಬಂದಾಗ ಜನ್ ಎಲ್ಲಿ ಹೇಳಬೇಕು? ಅದನ್ನ ಫಸ್ಟ್ ತಿಳ್ಕೊಳ್ಳೋಣ. ಸೊ ಇಲ್ಲಿ ರೂಲ್ ಏನ್ ಹೇಳುತ್ತೆ ನೋಡಿ, ಯಾವುದೇ ಪದದಲ್ಲಿ ಎಲ್ ಮತ್ತು ಎನ್ ಆದ ನಂತರ SION ಬಂದ್ರೆ, ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳಿ, ಯಾವುದೇ ಪದದಲ್ಲಿ ಎಲ್ ಮತ್ತು ಎನ್ ಆದ ನಂತರ ನಿಮಗೆ SION ಬಂದ್ರೆ ಅಲ್ಲಿ ನಾವು ಏನ್ ಹೇಳಬೇಕು? ಶನ್ ಅಂತ ಹೇಳಬೇಕು. ಏನಂತ ಹೇಳಬೇಕು ಇಲ್ಲಿ? ಶನ್ ಎಂದು ಉಚ್ಚಾರಣೆ ಮಾಡಬೇಕು. ಗೊತ್ತಾಯ್ತಾ? ಶನ್. ಎಕ್ಸಾಂಪಲ್ಸ್ ನೋಡಿ, ಇಲ್ಲಿ ನಿಮಗೆ ಎಲ್ ಇದೆ. ಇಲ್ಲಿ ಹೇಳಿರೋದೇನು? ಎಲ್ ಮತ್ತೆ ಎನ್, ಎಲ್ ಮತ್ತೆ ಎನ್ ಆದ ನಂತರ SION ಬಂದಾಗ. ಸೊ ಇಲ್ಲಿ ಎಲ್ ಆಗಿದೆ, ಎಲ್ ಇದೆ, ಎಲ್ ಆದ ನಂತರ ನಿಮಗೆ SION ಇದೆ. ಇಲ್ಲಿ ಎಲ್ ಆದ ನಂತರ SION ಇದೆ, ಎಲ್ ಆದ ನಂತರ SION, right? ಎಲ್ಲ ಇಲ್ಲಿ ಎನ್ ಇದೆ. ಸೊ ಇಲ್ಲಿ ಹೇಳಿರೋ ಪ್ರಕಾರ ಎನ್ ಇದೆ. ಸೊ ಎನ್ ಆದ ನಂತರ SION ಇದೆ, ಎಲ್ ಆದ ಮೇಲೆ SION ಇದೆ. ಓಕೆ, ಅದೇ ತರ ಇಲ್ಲಿ ಕೆಲವು ಪದಗಳಲ್ಲಿ ಎನ್ ಅಕ್ಷರ ಆದ್ಮೇಲೆ SION ಇದೆ. ಕರೆಕ್ಟ್ ಆಗಿ ಗಮನಿಸಿ, ಇದು ಪ್ರೊನೌನ್ಸಿಯೇಷನ್ ನಿಮಗೆ ಕರೆಕ್ಟ್ ಆಗಿ 100% ಪ್ರೊನೌನ್ಸಿಯೇಷನ್ ಪಕ್ಕ ನೀವು ಕನ್ನಡ ಇಂಗ್ಲಿಷಲ್ಲಿ ಸರಿಯಾದ ರೀತಿಯಲ್ಲಿ ಉಚ್ಚಾರಣೆ ಮಾಡಬೇಕು ಅಂದ್ರೆ ಇದನ್ನು ಫಾಲೋ ಮಾಡಿ. ಫಾಲೋ ಅಂದ್ರೆ ಏನೂ ಇಲ್ಲ, ಈ ಪದಗಳು ಈಗ ಆಲ್ರೆಡಿ ನಾನು ನಿಮಗೆ ಕೊಟ್ಟಿದ್ದೀನಿ ರೂಲ್ ಹೀಗಿದೆ ಅಂತ, ನೀವು ಇದನ್ನೇನು ಬಾಯ್ಪಾಠ ಏನು ಮಾಡಬೇಕಾಗಿಲ್ಲ. ಈ ಪದಗಳನ್ನ ಹೇಗೆ ಹೇಳಿದ್ದೀನಿ ನಾನು, ಇಲ್ಲಿ ಹೆಂಗೆ ಹೇಳಿದ್ದೀನಿ ಅದೇ ತರ ಉಚ್ಚಾರಣೆ ಮಾಡಿದ್ರೆ ಆಯ್ತು. ಸೊ ಎಲ್ಲಿದೆ, ಎಲ್ಲಾದ್ಮೇಲೆ SION ಬಂದಾಗ ಏನ್ ಹೇಳ್ಬೇಕು ನಾವು? ಶನ್ ಅಂತ ಹೇಳ್ಬೇಕು. ಅವಾಗ ಇಲ್ಲೇನಾಗುತ್ತೆ? ಕಂಪಲ್, ಕಂಪಲ್ ಶನ್, ಕಂಪಲ್ಷನ್.
ಸೊ ಮತ್ತೆ ನೀವು ಪ್ರಶ್ನೆ ಕೇಳ್ತೀರಾ, ಸರ್ ಶನ್ನಿಗೆ TION ಬರುತ್ತಲ್ವಾ? TION ಬರುತ್ತಲ್ವಾ? ಹೌದು, ಈ ಶನ್ ಅನ್ನೋ ಉಚ್ಚಾರಣೆಗೆ ಇಂಗ್ಲಿಷಲ್ಲಿ ಶನ್ ಅನ್ನೋ ಉಚ್ಚಾರಣೆಗೆ ಸುಮಾರು 7 ತರದ ಕಾಂಬಿನೇಷನ್ ಇದೆ, 7-8 ತರದ ಕಾಂಬಿನೇಷನ್ ಇದೆ. ಶನ್ ಅಂದ್ರೆ SION shun, SSION shun, TION shun, CIAN shun, ಆಮೇಲೆ SHION shun, ಆಮೇಲೆ CION ಶನ್, ಬರೀ SHUN ಇದು ಶನ್ನೆ. ಇಂಗ್ಲಿಷಲ್ಲಿ ಒಂದು ವರ್ಡ್ ಇದೆ SHUN ಅಂತ. ಓಕೆ, ಸೊ ಶನ್ ಅನ್ನೋ ಒಂದೇ ಒಂದು ಸೌಂಡ್ ಕಾಂಬಿನೇಷನ್ಗೆ ಇಂಗ್ಲಿಷಲ್ಲಿ ಸುಮಾರು 7-8 ತರಹದ ಅಕ್ಷರ ಸಮೂಹಗಳಿದಾವೆ, ಸಿಲಬಲ್ಸ್. ಓಕೆ, ಸೊ ಅದು ನಾವು ತಿಳ್ಕೋಬೇಕು. ಅದು ಎಲ್ಲೆಲ್ಲಿ ಬರುತ್ತೆ ಅನ್ನೋದು, ಎಲ್ಲಿ ಬಂದಾಗ ನಾವು ಯಾವ ಕಾಂಬಿನೇಷನ್ ಹಾಕಬೇಕು ಅನ್ನೋದು ಮುಖ್ಯ ಇರುತ್ತೆ. ಈಗ ಇಲ್ಲಿ ಒಂದು ತಿಳ್ಕೊಳ್ಳಿ, ಎಲ್ಲ ಆದ್ಮೇಲೆ SION common ಆಗಿ ಎಲ್ಲ ಆದ್ಮೇಲೆ SION ಬರುತ್ತೆ, ರೈಟ್? ಸೊ ಅದನ್ನ ನಾವೇನ್ ಹೇಳ್ತೀವಿ? ಶನ್ ಅಂತ ಹೇಳ್ತೀವಿ. Compulsion, expulsion, propulsion, extend.